ಪ್ರಿಯ ಉದ್ಯೋಗ ಆಕಾಂಕ್ಷಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ನಲ್ಲಿ ನೀವು ಪ್ರತಿದಿನ ಕರ್ನಾಟಕ ಸರ್ಕಾರದ ಉದ್ಯೋಗ ಮಾಹಿತಿ, ಕೇಂದ್ರ ಸರ್ಕಾರ ನೇಮಕಾತಿ, ಖಾಸಗಿ IT, work from home, ಅರ್ಜಿ ಹಾಕುವ ವಿಧಾನ, ಅಧಿಕೃತ ಲಿಂಕ್ಸ್ ಎಲ್ಲವನ್ನು ನಿಖರವಾಗಿ, ಸ್ಪಷ್ಟವಾಗಿ ಅಧಿಕೃತ ಮೂಲಗಳಿಂದ ಪಡೆಯಬಹುದು. ಇಂದಿನ ಹೊಸ ನೇಮಕಾತಿ ವಿಡಿಯೋವನ್ನು ನೀವು ತಪ್ಪದೆ ಕೊನೆಯವರೆಗೆ ನೋಡಿ. ಹುದ್ದೆಯ ವಿವರಕ್ಕೆ ನೇರವಾಗಿ ಹೋಗೋಣ. ಇವತ್ತಿನ ಹುದ್ದೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ವತಿಯಿಂದ ಇರುತ್ತೆ. ಭಾರತೀಯ ಅಂಚೆ ಇಲಾಖೆಯ ಏಕೈಕ ವ್ಯಾಪಕ ಜಾಲ ಮತ್ತು ವಿಶ್ವಾಸಾರ್ಹತೆಯಿಂದ ಪ್ರೇರಿತವಾಗಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಿದ್ರು. ಗ್ರಾಮದಿಂದ ನಗರದವರೆಗೆ ದೇಶದ ಪ್ರತಿಯೊಂದು ಮನೆಗೆ ಬ್ಯಾಂಕಿಂಗ್ ಸೇವೆ ತಲುಪಿಸುವುದು ಇವರ ಒಂದು ಉದ್ದೇಶ. ಹುದ್ದೆಗಳ ವಿವರ: ಒಟ್ಟು ಹುದ್ದೆಗಳ ಸಂಖ್ಯೆ 309. ಅದರಲ್ಲಿ ಜೂನಿಯರ್ ಅಸೋಸಿಯೇಟ್ ಎನ್ನುವ ಹುದ್ದೆ 199 ಇದೆ. ಜೂನಿಯರ್ ಅಸೋಸಿಯೇಟ್ ಹುದ್ದೆಯ ಪ್ರಮುಖ ಕೆಲಸಗಳೇನೆಂದರೆ ಸೇವಿಂಗ್ಸ್ ಮತ್ತೆ ಪೇಮೆಂಟ್ಸ್ ಬ್ಯಾಂಕಿನ ಖಾತೆ ತೆರೆಯುವುದು, ಕೆವೈಸಿ ಪರಿಶೀಲನೆ, ರೂಪೆ, ಯುಪಿಐ, IPPB app ಬಳಕೆ ಕಲಿಸೋದು, ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಅಂದರೆ ಕ್ಯಾಶ್ ಡೆಪಾಸಿಟ್ ಆಗಿರ್ಬೋದು, ವಿತ್ಡ್ರಾ ಆಗಿರ್ಬೋದು, ಮಿನಿ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಇದರ ಸೇವೆಗಳು, AEPS money transfer, post office savings ಬ್ಯಾಂಕ್ನ ಪರಿಚಯ ಹಾಗೂ ಗ್ರಾಹಕರಿಗೆ ಮಾರ್ಗದರ್ಶನ ನೀಡುವುದು ಈ ಹುದ್ದೆಯ ಪ್ರಮುಖ ಕೆಲಸಗಳಾಗಿರುತ್ತೆ. ಎರಡನೇ ಹುದ್ದೆ ಅಸಿಸ್ಟೆಂಟ್ ಮ್ಯಾನೇಜರ್. ಇದು 110 ಹುದ್ದೆ ಇದೆ. ಇವರ ಒಂದು ಪ್ರಮುಖ ಕೆಲಸಗಳೇನೆಂದ್ರೆ ಶಾಖಾ ನಿರ್ವಹಣೆ ಮತ್ತು ದೈನಂದಿನ ಕಾರ್ಯಾಚರಣೆಗಳು, ಸಿಬ್ಬಂದಿ ಮೇಲ್ವಿಚಾರಣೆ ಮತ್ತು ತರಬೇತಿ, ಶಾಖಾ ಗುರಿಗಳು, ಗ್ರಾಹಕ ಅಹವಾಲುಗಳ ನಿರ್ವಹಣೆ, ಆಡಿಟ್, ಅನುಸರಣಾ ನಿಯಮಗಳು ಮತ್ತು ವರದಿ, ಇದರ ಬಗ್ಗೆ ಕೆಲಸಗಳು ಇರುತ್ತೆ. ಹಾಗಾದ್ರೆ ಈ ಕೆಲಸಕ್ಕೆ ಸೇರಿದ ನಂತರ ನಮಗೆ ಸಿಗುವಂತಹ ಸೌಲಭ್ಯಗಳು ಏನು ಅಂತ ನೋಡೋದಾದ್ರೆ, DA, dearness allowance. ಅಂದ್ರೆ DA ಅನ್ನ ದುಬಾರಿ ದರದ ಆಧಾರದ ಮೇಲೆ ಸರ್ಕಾರ ಪ್ರತಿ 6 ತಿಂಗಳಿಗೆ ಪರಿಷ್ಕರಿಸುತ್ತೆ. ಇದರಿಂದ ಉದ್ಯೋಗಿಗಳ ಸಂಬಳ ದುಬಾರಿ ದರಕ್ಕೆ ಹೊಂದ್ಕೊಳ್ಳುತ್ತೆ. HRA benefit ಅಂದ್ರೆ ಹೌಸ್ ರೆಂಟ್ ಅಲವೆನ್ಸ್. ಉದ್ಯೋಗಿ ಕೆಲಸ ಮಾಡುವ ನಗರದ ಎ ಅಥವಾ ಬಿ ಅಥವಾ ಸಿ ವರ್ಗೀಕರಣದ ಮೇಲೆ 8ರಿಂದ 24% ವರೆಗೆ ನಿಗದಿ ಮಾಡಲಾಗುತ್ತದೆ. ಮೂರನೇ ಸೌಲಭ್ಯ ವೈದ್ಯಕೀಯ ಸೌಲಭ್ಯ. ಇದು ಉದ್ಯೋಗಿಗೆ ಮತ್ತು ಅವ್ರ ಕುಟುಂಬದವರಿಗೂ ಇರುತ್ತೆ. ವಾರ್ಷಿಕ ವೇತನವನ್ನ ಹೆಚ್ಚಳ ಮಾಡ್ತಾರೆ. EPF gratuity pension ಇದರ ಸೌಲಭ್ಯ ಕೂಡ ಇರುತ್ತೆ. EPF ಅಂದ್ರೆ ಉದ್ಯೋಗಿ ಭವಿಷ್ಯ ನಿಧಿ ಅಂತ. ಗ್ರಾಟ್ಯುವಿಟಿ ಅಂದ್ರೆ ಸೇವಾ ಅವಧಿ ಮುಗಿದಂತ ಸಂದರ್ಭದಲ್ಲಿ ದೊರೆಯುವ ಲಾಭ ಮತ್ತೆ ನಿವೃತ್ತಿ ವೇತನ ಸಿಗುತ್ತೆ.
ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಪ್ರಾರಂಭ 11 ನವೆಂಬರ್ 2025, ಕೊನೆಯ ದಿನಾಂಕ 1 ಡಿಸೆಂಬರ್ 2025. ಶೈಕ್ಷಣಿಕ ಅರ್ಹತೆ: ಯಾವುದೇ ವಿಷಯದಲ್ಲಿ ಪದವಿಯಾಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಅದರಲ್ಲೂ ಬ್ಯಾಂಕಿಂಗ್, ಫೈನಾನ್ಸ್ ಮತ್ತೆ ಕಂಪ್ಯೂಟರ್ ಅಪ್ಲಿಕೇಶನ್ ಅನುಭವ ಇದ್ರೆ ಅವರಿಗೆ ಆದ್ಯತೆ ನೀಡಲಾಗುತ್ತೆ. ವಯೋಮಿತಿಯ ವಿವರ: ಜೂನಿಯರ್ ಅಸೋಸಿಯೇಟ್ ಹುದ್ದೆಗೆ ಕನಿಷ್ಠ ವಯಸ್ಸು 20, ಗರಿಷ್ಠ ವಯಸ್ಸು 32 ವರ್ಷದೊಳಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಕನಿಷ್ಠ ವಯಸ್ಸು 20, ಗರಿಷ್ಠ ವಯಸ್ಸು 35. SC, ST, OBC, ಅಂಗವಿಕಲ ಅಭ್ಯರ್ಥಿಗಳಿಗೆ ಸರ್ಕಾರದ ಮಾರ್ಗಸೂಚಿಗಳಂತೆ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತೆ. ಅರ್ಜಿ ಶುಲ್ಕದ ವಿವರ: ಎಲ್ಲ ಅಭ್ಯರ್ಥಿಗಳಿಗೆ ₹750 ಫೀಸ್ ಇದೆ. ಪಾವತಿ ವಿಧಾನ online, UPI, debit card, credit card ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಪಾವತಿ ಮಾಡಬಹುದು. ಆಯ್ಕೆ ಪ್ರಕ್ರಿಯೆ: ಆನ್ಲೈನ್ ಪರೀಕ್ಷೆ ಇರುತ್ತೆ. ಅದರಲ್ಲಿ general awareness, quantitative aptitude, reasoning, Kannada ಮತ್ತು ಇಂಗ್ಲಿಷ್ ಭಾಷಾ ಪರೀಕ್ಷೆ ಇರುತ್ತೆ. ಎರಡನೇದಾಗಿ ಗ್ರೂಪ್ ಡಿಸ್ಕಷನ್ ಇರುತ್ತೆ. ಮೂರನೇದಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮೂಲಕ ಆಯ್ಕೆ ಮಾಡ್ತಾರೆ. ಈಗ ಪರೀಕ್ಷೆಯ ಸಿಲೆಬಸ್ ವಿವರ. ಜನರಲ್ ಅವೇರ್ನೆಸ್, ಸಾಮಾನ್ಯ ಜ್ಞಾನ. ಇದರಲ್ಲಿ ಬರುವ ಟಾಪಿಕ್ಗಳು: ಭಾರತೀಯ ಅಂಚೆ ಇಲಾಖೆ ಬೇಸಿಸ್ ಮೇಲೆ ಕ್ವೆಶನ್, ಅದು ಸ್ಪೀಡ್ ಪೋಸ್ಟ್ ಇರ್ಬೋದು, IPPB money order ಬಗ್ಗೆ ಇರ್ಬೋದು. ಎರಡನೇದಾಗಿ ಸರ್ಕಾರದ ಯೋಜನೆ ಬಗ್ಗೆ, RBI ಕಾರ್ಯದ ಬಗ್ಗೆ, ಡಿಜಿಟಲ್ ಪೇಮೆಂಟ್ಸ್, ಬಜೆಟ್, ಸಮಕಾಲೀನ ಘಟನೆಗಳು, ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳ ಬಗ್ಗೆ ಕ್ವಶನ್ ಬರ್ಬೋದು. ಎರಡನೇ ಸಬ್ಜೆಕ್ಟ್ನ ಸಿಲೆಬಸ್ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಗಣಿತ. ಅದರಲ್ಲಿ ಪ್ರಮಾಣಪಾತ, ಸರಾಸರಿ, ಶೇಕಡವಾರು, ಲಾಭ ನಷ್ಟ, ಸರಳ ಸಂಯುಕ್ತ ಬಡ್ಡಿ, time and work, speed distance time, data interpretation ಇದ್ರ ಬಗ್ಗೆ ಕ್ವೆಶನ್ಗಳನ್ನು ಕೇಳ್ತಾರೆ. ಅದನ್ನೇ ಸ್ಕ್ರೀನ್ನಲ್ಲಿ ಇಂಗ್ಲಿಷ್ನಲ್ಲಿ ಕೊಟ್ಟಿದ್ದೀನಿ. ಮೂರನೇ ಸಬ್ಜೆಕ್ಟ್ ರೀಸನಿಂಗ್, ತಾರ್ಕಿಕ ಮನನ ವಿಶ್ಲೇಷಣೆ, ಸೀಟಿಂಗ್ ಅರೇಂಜ್ಮೆಂಟ್, ಕನ್ನಡದಲ್ಲಿ ಕೂತು ವಿನ್ಯಾಸ ಅಥವಾ ಆಸನ ವ್ಯವಸ್ಥೆ, ಬ್ಲಡ್ ರಿಲೇಷನ್, ರಕ್ತ ಸಂಬಂಧ, ಕುಟುಂಬ ಸಂಬಂಧ ಪ್ರಶ್ನೆಗಳು, ಡೈರೆಕ್ಟ್ ಸೆನ್ಸ್, ದಿಕ್ಕು ಅರಿವು, ಕೋಡಿಂಗ್ ಡಿಕೋಡಿಂಗ್, ಸಂಕೇತ ವ್ಯಾಖ್ಯಾನ, ನಂಬರ್ ಸೀರೀಸ್, ಸಂಖ್ಯಾ ಕ್ರಮ, ಆಡ್ ಒನ್ ಔಟ್, ಹೊಂದಾಣಿಕೆಯಾಗದ ಪದ ಅಥವಾ ಸಂಖ್ಯೆ ಗುರುತು, ಸಿಲೋಗಿಸಮ್, ನಿರ್ಣಯ ತರ್ಕ, ಸ್ಟೇಟ್ಮೆಂಟ್ ಕನ್ಕ್ಲೂಷನ್, ಹೇಳಿಕೆ ನಿರ್ಣಯ ಪ್ರಶ್ನೆಗಳು ಬರುತ್ತೆ. ನಾಲ್ಕನೇ ಸಬ್ಜೆಕ್ಟ್ ಭಾಷಾ ಸಾಮರ್ಥ್ಯ, ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್. ಅದರಲ್ಲಿ ಗ್ರಾಮರ್, ವ್ಯಾಕರಣ, ವೊಕ್ಯಾಬ್ಯುಲರಿ, ಶಬ್ದಕೋಶ, ಸಿನೋನಿಮ್ ಆಂಟೋನಿಮ್ಸ್, ಸಮಾನಾರ್ಥಕ ವಿರುದ್ಧಾರ್ಥಕ, ಕ್ಲೋಸ್ ಟೆಸ್ಟ್, ಖಾಲಿ ಜಾಗ ತುಂಬುವ ಪ್ರಶ್ನೆಗಳು, ರೀಡಿಂಗ್ ಕಾಂಪ್ರಹೆನ್ಷನ್, ಪಠ್ಯಗ್ರಹಿಕೆ, ಸೆಂಟೆನ್ಸ್ ಕರೆಕ್ಷನ್, ವಾಕ್ಯ ಸರಿಪಡಿಸೋದು. ಇದಿಷ್ಟು ಈ ಹುದ್ದೆಯ ಪರೀಕ್ಷೆಯ ಸಿಲೆಬಸ್ಗಳು. ಈ ಹುದ್ದೆಗೆ ಸೇರಿದ ನಂತರದಲ್ಲಿ ವೃತ್ತಿ ಬೆಳವಣಿಗೆ ಹೇಗಾಗ್ತದಂತ ನೋಡೋದಾದ್ರೆ, ಜೂನಿಯರ್ ಅಸೋಸಿಯೇಟ್ಗೆ ಪ್ರಮೋಷನ್ ಆದರೆ ಸೀನಿಯರ್ ಅಸೋಸಿಯೇಟ್ ಅಧಿಕಾರಿ ಹುದ್ದೆ, ಅಸಿಸ್ಟೆಂಟ್ ಮ್ಯಾನೇಜರ್ಗೆ ಮ್ಯಾನೇಜರ್, ಸೀನಿಯರ್ ಮ್ಯಾನೇಜರ್, ನಿರ್ದೇಶಕ ಹುದ್ದೆಗಳು ಸಿಗುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ Description ನಲ್ಲಿ ಡೈರೆಕ್ಟ್ ಅಪ್ಲೈ ಲಿಂಕ್ ಅನ್ನು ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡಿ. ಫಸ್ಟು ರಿಜಿಸ್ಟ್ರೇಷನ್ ಮಾಡಬೇಕು. ಆಮೇಲೆ ನಿಮ್ಮ ಫೋಟೋ, ಸಹಿ, ದಾಖಲೆ ಸ್ಕ್ಯಾನ್ ಅಪ್ಲೋಡ್ ಮಾಡಿ. ₹750 ಶುಲ್ಕ ಪಾವತಿಸಿ ಸಬ್ಮಿಟ್ ಮಾಡಿರುವಂತಹ ಫಾರ್ಮನ್ನು PDF ಆಗಿ ಸೇವ್ ಮಾಡ್ಕೊಂಡಿರಿ. ಈ ಉದ್ಯೋಗದ ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಲಿಂಕ್ ಎಲ್ಲವನ್ನು ವಿಡಿಯೋದ Description ಅಲ್ಲಿ ಕೊಟ್ಟಿದ್ದೀನಿ. ವಿಡಿಯೋ ನೋಡಿದ ಬಳಿಕ ಲಿಂಕ್ ಕ್ಲಿಕ್ ಮಾಡಿ ಅಧಿಸೂಚನೆ ಓದ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.